ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ 68ನೇ ಪರಿನಿಬಾಳ ದಿನ ವಿಧಾನಸೌಧ ಮುಂಭಾಗ ಇರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲ್ಯಾರ್ಪಣೆ ಮಾಡಿದ ಅಭಿಮಾನಿಗಳು.
ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣದ ಕಾರ್ಯಕ್ರಮದಲ್ಲಿ ಇವತ್ತೇನು ವಿಧಾನಸೌಧ ಮುಂದೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಮಾಲಾರ್ಪಣೆ ಮಾಡೋ ಮುಖಾಂತರ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿ ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಇವತ್ತು ಸರ್ಕಾರದ ಕಾರ್ಯಕ್ರಮ ಏನು ನಡೀತಾ ಇದೆ, ಈ ಕಾರ್ಯಕ್ರಮಕ್ಕೆ ನಾವು ದಲಿತ ಸೇನೆ ರಾಮ್ವಿಲಾಸ್ ಮತ್ತು ಸಂಘಟನೆ ಪಾರ್ಟಿ ಲೋಕ್ ಜನಶಕ್ತಿ ಪಾರ್ಟಿ ರಾಮ್ವಿಲಾಸ್ ಏನು ನಮ್ಮ ಚಿರಾಗ್ ಪಾಸ್ವಾನ್ಜಿಯವರು ಮತ್ತು ರಾಮ್ವಿಲಾಸ್ ಪಾಸ್ವಾನ್ಜಿಯವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಂಘಟನೆ ಮತ್ತು ಒಂದು ಪಾರ್ಟಿ, ಈ ಎಲ್ಲರ ಪರವಾಗಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಇವತ್ತು ಆ ಒಂದು ಕಾರ್ಯಕ್ರಮಕ್ಕೆ ನಿಮಿತ್ತ ನಾವೆಲ್ಲ ಬರಲಾಯಿತು. ಆಗ ಇವತ್ತು ಏನು ಈ ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವರೇನು ಇವತ್ತು ಏನೋ ಪರಿನಿಬ್ಬಾಣ ಹುಟ್ಟುಹಬ್ಬ ಮಾಡೋ ಅಂಥದ್ದೇನಿಲ್ಲ. ಪ್ರತಿನಿತ್ಯನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಎಲ್ರಿಗೂ ಕೂಡ ದಾರಿದೀಪ ಆಗಿರೋದ್ರಿಂದ ಪ್ರತಿನಿತ್ಯನೂ ಕೂಡ ಈ ಸೂರ್ಯ ಚಂದ್ರ ಹೆಂಗೆ ಹುಡ್ತಾರೋ, ಈ ಆಕಾಶ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಕೂಡ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಪ್ರತಿನಿತ್ಯ ಒಂದು ಅವ್ರದ್ದು ನೆನಪುಗಳು, ಅವ್ರದ್ದು ಚರಿತ್ರೆಗಳು, ಅವ್ರ ಪ್ರತಿನಿತ್ಯ ಈ ಭೂಮಿ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಅಭೂತಪೂರ್ಣವಾಗಿರ್ತಕ್ಕಂಥ ಒಂದು ಮಹಾ ದೊಡ್ಡ ವೇದಾಂತಿ ಸಿದ್ಧಾಂತವುಳ್ಳವರು ಮತ್ತು ತರ್ಕ ಉಳ್ಳ ಒಂದು ಹೋರಾಟಗಾರರು ಬಾಬಾ ಸಾಹೇಬ್ ಅಂಬೇಡ್ಕರು ಈ ದೇಶಕ್ಕೆ ಸಂವಿಧಾನ ಬರ್ಕೊಡಲಿಲ್ಲ ಅಂದರೆ ಅವ್ರದ್ದು ಕಷ್ಟದ ಎಷ್ಟು ಇದ್ದರೂ ಕೂಡ ಅವರ ಬಾಲ್ಯ ವ್ಯವಸ್ಥೆಯಿಂದಲೂ ಕೂಡ ಭಾಳ ಕಷ್ಟದಿಂದ ಬಂದಂಥವ್ರು, ಎಲ್ಲ ಕಷ್ಟ ಸುಖ ದುಮ್ಮಾನಗಳನ್ನೆಲ್ಲ ನೋಡ್ಕೊಂಬಂದಂಥವ್ರು, ದೇಶ ವಿದೇಶಗಳಲ್ಲಿ ವ್ಯಾಸಂಗ ಮಾಡಿ ಈ ದೇಶಕ್ಕೆ ಏನಾದರೂ ಮಾಡಬೇಕು, ಈ ನನ್ನ ಜನನ್ನ ಈ ಥರ ಕೀಳಾಗಿ ನೋಡ್ತಕ್ಕಂಥ ಈ ಸಮಾಜವನ್ನು ಒಂದು ಪರಿವರ್ತನೆ ಮಾಡ್ಕೊಬೇಕಂತ ಈ ದೇಶದಲ್ಲಿ ಯಾರಾದರೂ ಒಂದು ಪಣ ತೊಟ್ಟು ನಿಂತ್ಕೊಂಡ್ರು ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. ಬಹುಶಃ ಎಲ್ಲರೂ ಕೂಡ ಲೀಡ್ರ್ ಆಗಿದ್ದರು. ಬಟ್ ಅಲ್ಟಿಮೇಟ್ ಲೀಡ್ರ್ ಅಂದರೆ ಅಥವಾ ಬಹುದೊಡ್ಡ ಬಹುಮುಖವಾಗಿರ್ತಕ್ಕಂಥ ಲೀಡ್ರ್ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಈ ದೇಶದಲ್ಲಿ. ಬೇರೆ ಒಬ್ಬರನ್ನ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅಂಥ ಒಂದು ಒಂದು ದೊಡ್ಡ ವಿಚಾರಧಾರೆಗಳನ್ನ ನಮಗೆಲ್ಲರಿಗೂ ಬಿಟ್ಟೋಗಿದ್ದಾರೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳು, ತತ್ವಗಳು ಅವೆಲ್ಲವೂ ಕೂಡ ನಮ್ಮ ಪೀಳಿಗೆ ಇವತ್ತೇನು ಯುವಶಕ್ತಿ ಇದೆ, ಇನ್ನೂ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರುಮಕ್ಕಳು ಇನ್ನೂ ಹುಟ್ಟುವಂಥ ಎಲ್ಲರಿಗೂ ಕೂಡ ನಾವು ತಿಳಿಸ್ಬಿಟ್ಟು ಹೋಗ್ಬೇಕಾಗ್ತದೆ. ಈ ಸಮಾಜದಲ್ಲಿ ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು ಇದ್ದರು ಅಂತ ಅವ್ರೇನು ತಿಳಿಸೋದೇ ಬೇಕಾಗಿಲ್ಲ. ಬಟ್ ಆ ಚರಿತ್ರೆಯಲ್ಲಿ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಎಲ್ಲರೂ ತಿಳ್ಕೊಂತಾರೆ, ಎಲ್ಲರೂ ಒಂದು ಅವ್ರ ಥರ. ಯಾಕೆಂದರೆ ಇವತ್ತೆಲ್ಲ ಅಧಿಕಾರಿಗಳು ಎಲ್ಲರೂ ಕೂಡ ನಿಮ್ಗೆ ಯಾರು ಸ್ಫೂರ್ತಿ ನಿಮಗೆ ಅಂತಂದರೆ ಅವ್ರು ಓಪನ್ನಾಗಿ ಹೇಳೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಫೂರ್ತಿ ಅಂತಲೇ ಹೇಳೋದು. ಯಾಕೆ ಅಂತಂದರೆ ಅವ್ರು ಊಟ ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಸಮಾಜದ ಪರಿವರ್ತನೆಗೋಸ್ಕರ ನಮ್ಮನ್ನೆಲ್ಲ ನೀವೆಲ್ಲರೂ ಚೆನ್ನಾಗಿ ಬದುಕಬೇಕು ಅಂತಂತ ಕಂಡಂಥವ್ರು. ಇವತ್ತು ಅವ್ರ ಕುಟುಂಬ, ಅವ್ರ ಮನೆ, ಅವ್ರ ಮಕ್ಕಳು ಅಂತಂತ ಯೋಚನೆ ಮಾಡಿದರೆ ಇವತ್ತು ನಾವ್ಯಾರೂ ಕೂಡ ಈ ಪರಿಸ್ಥಿತಿಲಿ ಇರ್ತಿರಲಿಲ್ಲ. ಎಲ್ಲ ಜಾತಿ ವರ್ಗದವರು ಎಲ್ಲ ಕೂಡ ಶೂದ್ರರು ಅಂತ ಏನಿದ್ದಾರೆ ಈ ಸಮಾಜದಲ್ಲಿ, ನಾವೆಲ್ಲರೂ ಕೂಡ ಗೌಡ್ರಿಂದ ಹಿಡ್ಕೊಂಡು ಅಪ್ ಟು ಲಾಸ್ಟ್ವರೆಗೂ ಕೂಡ ಇವತ್ತು ನಾವೆಲ್ಲರೂ ಕೂಡ ಶೋಷಣೆ ಮತ್ತು ಜೀತ ಮಾಡ್ಕೊಂಡೇ ಜೀವನ ಮಾಡಬೇಕಾಗಿತ್ತು. ಅಂಥ ಒಂದು ಜೀತ ಪದ್ಧತಿನ ನಿರ್ವಹಣೆ ಮಾಡಿ ನಮಗೆಲ್ಲ ವಿದ್ಯಾಭ್ಯಾಸದ ದಾರಿ ತೋರಿಸಿ, ಅಧಿಕಾರ ದಾರಿ ತೋರಿಸಿ, ರಾಜಕೀಯದ ದಾರಿ ತೋರಿಸಿ, ಇವತ್ತು ನನ್ನ ವರ್ಗ, ನನ್ನ ಜಾತಿ, ನನ್ನ ಎಲ್ಲರೂ ಕೂಡ ಇವತ್ತು ಎಲ್ಲ ಪ್ರೈಮ್ ಮಿನಿಸ್ಟರ್ ಆಗೋ ಲೆವೆಲ್ಗೂ ಕೂಡ ರಾಷ್ಟ್ರಪತಿ ಆಗಿದ್ದಾರೆ ಅಂತಂದರೆ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ಭಿಕ್ಷೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಅರ್ಪಣೆ ಮಾಡ್ತೀವಿ. ನಾವು ಈ ರಕ್ತ ಈ ಭೂಮಿಲಿ, ಈ ಸಮಾಜ, ಈ ಭೂಮಿಲಿ ನಾವು ಬದುಕಿರೋವರೆಗೂ ಕೂಡ ಅವ್ರ ಹೆಸರು, ಅವರೇ ನನ್ನ ಉಸಿರು, ಅವ್ರದ್ದೇ ನನ್ನ ಜೀವ ಅಷ್ಟೇ. ಜೈ ಭೀಮ್.
ಜೈ ಭೀಮ್. ಜೈ.